ಏನಾಯ್ತವ
ಹೆಣ್ಮಕ್ಳ ಹೆಣ ಯಾಕ ಹೊರುದಿಲ್ಲ?
ಅಂತ ಕೇಳ್ತಾನ ನಮಗವ.
ಹೆಣ್ಮಕ್ಳು ಯಾಕ ಹೆಣ ಹೊರುದಿಲ್ಲ ಅಂದ್ರ ತಳದಾಗ ನೀ ಆಕಿ ಕೈಯಾಗಿನ ಆಳದಿ.
ಹೌದು ಹೌದು, ದಾಸನ ದಾಸ ಆಳ.
ಹೆಂಗ ಸ್ವತಃ ಸೃಷ್ಟಿ ಮಾಡ್ಬೇಕಾದ್ರ ಪರಮಾತ್ಮನ ಕೈಯಾಗ ಅಟ್ಟ ಆಗಲಿಲ್ಲ.
ಹಾ, ಮತ್ತೇನೈತಿವ?
ಸ್ವತಃ ನಿನ್ನ ಪರಮಾತ್ಮ ಓಡಿ ಬಂದ ತಾಯಿ ಭುವನೇಶ್ವರಿ ಕಡೆ,
ಹಾ, ಬಂದು ಏನಂತ ಕೇಳ್ತಾನು?
ಯವ ನಾನು ಸೃಷ್ಟಿ ಮಾಡ್ಬೇಕತ್ತನು ಡೊಗ್ಗ್ಯಾಳಂದಿ ನಾನು
ಹೌದಲ್ಲ,
ತಮ್ಮ ರಂಬ ಡೊಗ್ಗೆ ಎಲ್ಲೋ ನಿನ್ನ ಸಂಬನ ಕೆಳಗ, ನಿಮ್ಮ ಸಂಬ ಮಾತ್ರ ಡೊಗ್ಗ್ಯಾನ ಕೇಳ ಕಾಯ್ ತಾಯಿ ಕಾಲ್ ಕೆಳಗ. ಈಗ ಸದ್ದ ನೋಡ್ಲಕ್ ಸಿಗ್ತದಪ್ಪ ಕೇಳು ಇದ್ರಾಗ. ಏ ಒಂದನೊಂದ ಟೈಮದೊಳಗ ಸಮುದ್ರ ಮಥನ ಮಾಡುವಾಗ
ಏನೈತವ?
ಏ ಕಾಳಕೋಟ ವಿಷ ಹೊಂಟಿತ್ತು ಆವ, ಆ ವಿಷ ಕುಡ್ದ ಕೂತಿದ್ದ ನಿಮ್ಮ ಪರಮಾತ್ಮ.
ಆವಾಗ
ಆಗ
ಹಾಗೆ ಆಗ ಹಾಗೆ ಆಗ ಹಾಗೆ
ವಿಷ ಕುಡ್ದ ಕೂತಾಗ ದಗಿ ಒಳಗ ಬಿಟ್ಟೇತು
ಏನ್ ಮಾಡ್ತಾನ?
ತಮ್ಮ ಒಟ್ಟ ಉರಿಲ ಕತ್ತಿ ತಪ್ಪ ಕೇಳೋ ಇವನೀಗ. ನಮ್ಮ ಗಂಗಾದೇವಿನ ಕರೆದ ನಪ್ಪ ಆಗಿಂದ ಆಗ ನಿಮ್ಮ ಅಪ್ಪನ ನೆತ್ತಿ ಮ್ಯಾಲ ಕೂತಾಳ ನಮ್ಮ ಜಗದಂಬ. ಏ ನಮ್ಮ ಬುಡಕ ನೀನೇ ಡೊಗ್ಗಿ, ನಿನ್ನ ಬುಡಕ ಡೊಗ್ಗಿಲ್ಲ ನಾವು.
ಹೌದು ಹೌದ.
ನಮ್ಮ ಅವ್ವನ ಕಾಲಾಗ ಡೊಗ್ಗ್ಯಾನ ನಿಮ್ಮ ಅಪ್ಪ ಇದ್ರ ಇಪ್ಪತ್ನಾಲ್ಕು ತಾಸ ಕಾಲ ಕೊಟ್ಟಳ ನೆತ್ತಿಯ ಮ್ಯಾಗ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ಅಪ್ಪ ದೊಡ್ಡವಿದ್ರ ಜಾಗ ಅಲ್ಲಿ ಕೊಡಬಾರ್ದೇತು.
ಹೌದು ಹೌದ.
ನಮ್ಮ ಅವ್ವನ ತಗದ ಇಡದ ಇತ್ತ ಪಾದದ ಕೆಳಗ. ಎಲ್ಲಿ ಬಾರ್ಸ್ಕೊತದನಿಗೆ ಬತ್ತು ಯಪ್ಪ ನಾವ ಹಾಡಾಗ. ಬಾರ್ಸೋ ದನಿಗೆ ಮುಗದ ಮ್ಯಾಲ ಹಾಡ ಚಾಲು ಮಾಡುನೀಗ.
ತಂದ ನೋಡ್ರಿ.
ಹೇಳತ್ಯಾರ ಏನಂತೇಳಿ, ಸ್ವತಃ ನಿನ್ನ ಪರಮಾತ್ಮ ಇಪ್ಪತ್ನಾಲ್ಕು ತಾಸು ಕಾಲು ಕೊಟ್ಟು ಕೂತಾಳ ನೆತ್ತಿ ಮ್ಯಾಲ ನನ್ನ ತಾಯಿ ಗಂಗಾದೇವಿ.
ಏನ ದೇವ? ಹಾ,
ಯಾರ ಬುಡಕ ಯಾರ ಡೊಗ್ಯಾರ ನೀವ ವಿಚಾರ ಮಾಡೋ ಮಾತದ.
ಹೌದು ಹೌದಲ್ಲ, ದೈವನ ವಿಚಾರ ಮಾಡ್ಬೇಕಿದನ.
ನೀವು ಹೇಳ್ತಾನು ನಮ್ಮ ಸಂಬಾನ ಬಡ್ಯಾಗ ಡೊಗ್ಯಾಳತಿ ಎಲ್ಲಿದು ನಿನ್ನ ಹುಚ್ಚಬೇಲಿ ಈಳಗ ಈಳಗಣ್ಣದು ಹೋಗ್ತಾವ ನಮ್ಮ ಮೂರು ಮಂದಿಗೆ.
ಹಾ, ಏ ಇವು ಹೋಗ್ಯಾವ.
ಸ್ವತಃ ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ ನಮ್ಮ ತಾಯಿ ಗಂಗಾದೇವಿ.
ಹೌದು ಹೌದಲ್ಲ.
ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾನೆ ಇವ?
ಕ್ಯಾಲಿ ಒಳಗೆ ಏನು ಹಾಡ್ಲಕತ್ಯಾರಿಪ್ಪ?
ಏನ್ ಹಾಡ್ತಾನ ನೋಡು ಬಾಳಿಗೇರಿದ.
ಹಾ, ತವರ ಮನಿ ಬಾಳಿಗೇರಿ ಮರತನಿ ಬಿಡ ತನ್ನುವಂತ ಮಾತು ಹೇಳತ್ಯಾರು.
ಹಾ, ಹೌದು ಹೌದಲ್ಲ.
ಅದಕ್ಕೆ ರೊಕ್ಕ ಕೊಡ್ಲತ್ಯಾರ ತಗೋರಿ ಕಡೆ ಒಂಜರ.
ಹಾ, ಬಾಯಣ್ಣ.
ಅವ್ರ ಹೆಸರು ಕೇಳ ಪಕ್ಕಾನಿ, ಕೇಳಿ ಹೇಳ. ಐವತ್ತು ರೂಪಾಯಿ ಈ ಕಡೆ ನನ್ನ ಕಡೆ ಬಂದಾವ, ನಾ ನಿಮಗೆ ಕುತ್ತಾಗ ಕೊಡ್ತಾನ.
ರಾಮಪ್ಪ ಭೀಮಪ್ಪ
ಚಿಲ್ಲರಿ ಇಲ್ಲಲ್ಲ
ಭೀಮಪ್ಪ ಪತಾಟೆ ಹೇಳ ಅದ.
ಈ ಕಡೆ ತಾ ನನಗೆ ಐವತ್ತು ಐವತ್ತ ಅಣ್ಣ ಐವತ್ತು
ಮೊದಲು ಹೇಳು.
ರಾಮಪ್ಪ ಭೀಮಪ್ಪ ಪತಾಟೆ, ರಾಮಪ್ಪ ಭೀಮಪ್ಪ ಪತಾಟೆ.
ಇರ್ಲಿ ಇರ್ಲಿ.
ಗಪ್ಪ ನೀನ ಕೊಡ.
ಹಾ ನೋಡ್ಲಕ್ ಬಂದ ನೀನ ನೀನ ಹೇಳ.
ರಾಮಪ್ಪ ಭೀಮಪ್ಪ ಪತಾಟೆ.
ಸಿಗೋಲ್ದ ಅದು ಮಗಂದ.
ಮತ್ತೇನ್ ಕೇಳಿರಿಪ್ಪ?
ಮತ್ತೇನು ಕೇಳ್ತಾನೆ ಬಾ,
ಅದಕ್ಕೆ ಹೇಳತ್ತೀರ ಏನಂತ ಹೇಳಿ,
ಏನಂತ ಹೇಳ್ತಾನು?
ಬರೇ ಒಂದು ಹೊಳಿ ದಾಟಿಸ್ಬೇಕಾದ್ರೆ
ಹಾ, ನಾವು ಹೇಳಿದ್ದೇವು ಆಗಳಿದ ಒಂದು ಏನಂತ ಹೇಳ್ತೀವಿ?
ಏನಂತ ಹೇಳಿ ಅಂಬಿಗ್ಯಾರ ಏನ್ ಮಾಡ್ತಾರ, ತ ಒಂದು ಮುಟ್ಟಿಗೆ ನೀರು ತಗೊಂಡು ಒಂದು ಬಗಸಿ ನೀರು ತಗೊಂಡು ಹಾಕತಾರ ತಾಕಿ ತಲಿ ಮ್ಯಾಗ.
ಹಾ ಹಾ, ಏನಂತ ಹಾಕಿದತ್
ಎದಕ್ ಹಾಕತಾರೋ ಏನಂತ ಹೇಳಿ ಹಾಕತಾರೋ ಅಂತ ಕೇಳತ್ಯಾರ.
ಆ ಕೇಳ್ತಾರಲ್ಲ ತಂಗಿ.
ಅದು ಏನೋ ಜರ್ ಕರ್ ತಾಕಿ ಹೇಳಿದ ಬಳಕ ನೀ ನೀರು ಹಾಕಬೇಕಾಗ್ತೈತಿ ಆಕಿ.
ಹೌದು ಹೌದಲ್ಲ,
ಆಕಿ ಹೇಳಿಕಂದ್ರ ನೀನು ಮತ್ತು ನಿನ್ನ ನಾವ ಕೂಡೆ ಬುಡ್ಮೇಲ್ ಆಗ್ಬೇಕಾಗತೈತಿ ಒಳಗೆ ನೀರಾಗ.
ಸತ್ತ ಹೋಗ್ತಾವ.
ಹಾ ಅದಕ್ಕ ಏನಂತ ಹೇಳಿ ಹಾಕ್ಯಾರಪ್ಪ ಅಂದ್ರ ನಡೀರಿ.
ಹೌದು. ಹಾ, ಏನಂತೇವ ನಡಿಲ್ಲ.
ಇದು ಹೊಲದ ಗಂಡ ಹಾಡೋರ್ ಏನೇನ
ಹೌದಲ್ಲ,
ಏನ್ ನೀರ ಬಗಸಿ ಸುರ್ವ್ಯಾರಂದ್ರ ಆಕಿಯ ತಲಿ ಮ್ಯಾಗ. ಅಂಬಿಗ ನೀರ ಸುರ್ವಿ ಕರ್ಕೋತಾನ ನಾವಿನ ಒಳಗ. ಅಲ್ಲಿ ಯಾವ ಮಂತ್ರ ನುಡ್ದ ನಂದಿ ನಿತ್ತ ಮಂದ್ಯಾಗ.
ಮಂದ್ಯಾಗ
ಏನ್ ನೀರ ಅವ ಸುರ್ಬೇಕಾದ್ರ ದಗದ ಬ್ಯಾರೆ ಐತಿ ಅಲ್ಲಿ.
ಯಾವ್ದ್ರಿವ
ಓಂ ಗಂಗಾದೇವಿ ಆಯ ನಮಃ ಅಂತ ನಾವ ಗಂಗಾ ತಂಡಗ ಇದ್ರ ನಾವ ಹೋಗ್ತತಿ ದಡದ ಒಳಗ.
ಆಗ ಆಗೆ ಆಗ ಗಾಗೆ ಆಗ
ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತೆ
ಏನಂತ ಕೇಳ್ತಾನ್ರಿ?
ತಮ್ಮ, ಹೆಂಗಸರ ಯಾಕ ಹೆಣ ಹೊರುವುದಿಲ್ಲ ಹೆಗಲ ಮ್ಯಾಗ? ಇದನ್ನ ಪ್ರಶ್ನೆ ಮಾಡಿ ಕೇಳಿದೆ ತಮ್ಮ ನಿತ್ತ ಮಂದ್ಯಾಗ.
ಹೆಣ ಯಾಕ ಹೊರುವುದಿಲ್ಲ ತಿಳಿಸಿ ಕೊಡುವೇನೋ ನಿನಗ.
ನಿನಗ
ಏ ತಳದ ಒಳಗ ಸೃಷ್ಟಿ ತಯಾರಾಗುವಂತ ಟೈಮದೊಳಗ
ಏನಾಯ್ತವ?
ಇವರ ಪರಮಾತ್ಮ ಕೂತ ವಿಚಾರ ಮಾಡ್ಯಾನ.
ಆವಾಗ
ಸೃಷ್ಟಿ ಮಾಡ್ಬೇಕಂತ ಎಲ್ಲ ವಿಚಾರ ಮಾಡಿ ಕೂತಾಗ
ಆವಾಗ ಆಗೆ ಆಗ ಆಗೆ ಆಗ ಆಗೆ
ಎಲ್ಲ ವಿಚಾರ ಮಾಡ್ರೋ ಸಹಿತ ಸೃಷ್ಟಿ ಕೈಯಾಗ ಆಗಲೇ
ಏನ್ ಮಾಡ್ತಾನ?
ಅಲ್ಲಿ ಎರಡ ಗೊಂಬೆ ಮಾಡಿ ಇಡಬೇಕಾಗಿತ್ತಾವಾಗ. ಯಂತ್ರ ಜಂತ್ರ ತಂತ್ರ ಮಂತ್ರ ಓದಿ ಕೂತು ಕ್ಷಣದಾಗ ಏನ ಮಾಡಿದರ ಗೊಂಬೆ ಹುಟ್ಟಲಿಲ್ಲ ಆವಾಗ. ಏ ಸ್ವತಃ ಇವರ ಪರಮಾತ್ಮ ಭೂಮಿ ತಾಯಿ ಕಡೆ ಬಂದು
ಏನ್ ಮಾಡ್ತಾನವ?
ಭೂಮಿ ತಾಯಿ ಶರಣ ಆಗಿ ಕೇಳಕೊಂಡು ಆವ ಒಂದ ಹಿಡಿ ಮಣ್ಣ ಕೂಡ ತಾಯಿ ನನ್ನ ಕೈಯ,
ಅವಾಗ ಆಗ ಆಗೆ ಆಗ ಆಗೆ ಆಗ ಆಗೆ
ಒಂದ ಹಿಡಿ ಮಣ್ಣ ಕೊಟ್ಟ ಎರಡ ಗೊಂಬೆ ಮಾಡತಿ.
ಹೌದು ಹೌದ.
ತಾಯಿ ಭುವನೇಶ್ವರಿ ಹೇಳತಾಳ ಪರಮಾತ್ಮಗ, ನೀನು ಮಣ್ಣ ಬೇಡಲಾಕ ಬಂದಿ ನನ್ನ ಕೈಯಾಗ, ಮಣ್ಣ ಕೊಡ್ತನ ಕರೆ ವಚನ ಒಂದ ಕೊಡಬೇಕು ನನಗ. ಏ ಅಡಿವಿ ಇದು ಸಮತಳೈತಿ ಕೆದರಿ ಕೊಟ್ಟ ಕೇಳೋ, ಏ
ಏನಾಗ್ತಿತ್ತು?
ಇದನ್ನ ಕೆದರಿ ಕೊಟ್ರ ಗಾರಿ ಬೀಳ್ತದ ಭೂಮಿಯ, ಈ ಗಾರಿ ಯಾರ ಬರಿ ಮಾಡವ್ರಂದ್ಳು ಆವ.
ಆಗ ಆವಾಗ ಆಗೆ ಆಗ ಆಗೆ ಆಗ ಆಗೆ
ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡ್ಬೇಕ ನಾ.
ನನಗ ಹೌದು ಹೌದ.
ಈಗ ನಿನಗೆ ಹೆಂಗ ಮಣ್ಣ ಓದಿ ನನ್ನ ಕೈಯಾಗ, ಹೊಳ್ಳಿ ನೀನೇ ತಂದ ಕೊಡ್ಬೇಕ ನನ್ನ ಮಣ್ಣ ನನಗ. ಹಿಂಗ ಕೊಡ್ತಾನಂತ ವಚನ ಕೊಟ್ಟು ಆಕಿಯ ಕೈಯಾಗ. ಏ ಮಣ್ಣ ಹೋದ ಬಳಿಕ ಎರಡ ಗೊಂಬೆ ತಯಾರಾದ ಆಗ
ಹೌದಲ್ಲ?
ಏ ಸೃಷ್ಟಿ ತಯಾರ ನಡೆಸಿತ್ತು ಆವ.
ಆವಾಗ
ತಮ್ಮ ಮಣ್ಣ ನೀನಾಗೆ ಓದಿ ನನ್ನ ಕೈಯ.
ಆಗ ಆಗೆ ಆಗ
ಏನು ಕೇಳ್ತಾರೋ?
ಏನಾಯ್ತವ
ಹೆಣ್ಮಕ್ಳ ಹೆಣ ಯಾಕೆ ಹೊರುದಿಲ್ಲ?
ಅಂತ ಕೇಳ್ತಾನ ನಮಗವ.
ಹೆಣ್ಮಕ್ಳು ಯಾಕೆ ಹೆಣ ಹೊರುದಿಲ್ಲ ಅಂದ್ರ ತಳದಾಗ ನೀ ಆಕಿ ಕೈಯಾಗಿನ ಆಳದಿ.
ಹೌದು ಹೌದು, ದಾಸನ ದಾಸ ಆಳ.
ಹೆಂಗ ಸ್ವತಃ ಸೃಷ್ಟಿ ಮಾಡ್ಬೇಕಾದ್ರ ಪರಮಾತ್ಮನ ಕೈಯಾಗ ಅಟ್ಟ ಆಗಲಿಲ್ಲ.
ಹಾ, ಮತ್ತೇನೈತಿವ?
ಸ್ವತಃ ನಿನ್ನ ಪರಮಾತ್ಮ ಓಡಿ ಬಂದ ತಾಯಿ ಭುವನೇಶ್ವರಿ ಕಡೆ,
ಹಾ, ಬಂದು ಏನಂತ ಕೇಳ್ತಾನು?
ಯವ್ವ ನಾನು ಸೃಷ್ಟಿ ಮಾಡ್ಬೇಕತ್ತನು, ಎರಡು ಗೊಂಬೆ ಮಾಡ್ಬೇಕಾದ್ರ ಮಣ್ಣು ಇಲ್ಲಾಗೈತಿವ, ಮತ್ತ ನೀ ಮಣ್ಣು ಕೊಟ್ಟೆ ಅಂದ್ರ ಅಟ್ಟ ಗೊಂಬೆ ಆಗ್ತೈತಿ, ಸೃಷ್ಟಿ ಆಗ್ತೈತಿ.
ಹಾ ಹೌದು ಹೌದು, ಚಲನ ವಲನ ಆಗ್ತೈತಿ.
ಅದಕ್ಕ ನೀ ಮಣ್ಣು ಕೊಡ್ಬೇಕು ನನಗಂದಾಗ ಅವಾಗ ಹೇಳ್ತಾಳ ಭುವನೇಶ್ವರಿ, ಅಲ್ಲಪ್ಪ ಪರಮಾತ್ಮ ಅಡವಿ ಸಮತಳ ಐತಿದ, ಕೆದರಿ ಕೊಟ್ಟನೆ ಅಂದ್ರ ಗಾರಿ ಬೀಳ್ತತಿ, ಹೊಳ್ಳಿ ಗಾರಿ ಯಾರ ಬರಿ ಮಾಡವ್ರ?
ಹಾ, ಅಂದಾಗ ಏನೈತವ? ಏನಂತ ಹೇಳ್ತಾವು? ಹಾ ಹೌದು ಹೌದು, ಬೀಳ್ತೈತ್ಲ. ಹೌದು ಹೌದು, ಬೇಕಲ್ಲ.
ಆ ಈಗ ನೋಡ್ರಿ ನೀವು ಮನ್ಯಾಗ ಒಂದ್ ಚೀಲ ಜ್ವಾಳ ಇರ್ತಾವ, ಜ್ವಾಳದಾಗಿನೂ ಒಂದು ಬುಟ್ಟಿ ಜ್ವಾಳ ತೆಗೆದ್ರ ಅರ್ಧ ಚೀಲ ಕಮ್ಮಿ ಆತಿಲ್ಲ, ಮತ್ತ ಅದ್ರೊಳಗೆ ಜ್ವಾಳ ಹಾಕಿ ಬರಿ ಮಾಡ್ಬೇಕಲ್ಲ.
ಹೌದು ಹೌದು. ಹಾ ಹಾ, ಇರ್ತಾವ್ರಲ್ಲ. ಹಾ, ಆಯ್ತಲ್ಲ. ಹೌದು, ಮತ್ ತುಂಬುತ್ತಲ್ಲ.
ಆ ಬರಿ ಮಾಡ್ಬೇಕಾದ್ರ ಮತ್ತೆ ಜ್ವಾಳ ಹಾಕಬೇಕು.
ಹೌದು, ಹಾಕಬೇಕಲ್ಲ.
ಹಂಗ ಈ ಗಾರಿ ಬರಿ ಆಗ್ಬೇಕಾದ್ರ ಮತ್ತ ಅಕ್ಕಿ ಮಣ್ಣು ತಂದಕ್ಕಿ ಕೊಡ್ಬೇಕು.
ಹಾ, ಏ ಕೊಡ್ಬೇಕಲ್ಲ, ವಚನ ಕೊಟ್ಟು ಹೋದಾನ.
ಗೊಂಬೆ ತಯಾರು ಮಾಡ್ಬೇಕಾದ್ರ ಏನಾತು, ಮಣ್ಣು ಓದಿದ್ದಿ ನನ್ನ ಕೈಯಾಗ, ಮಣ್ಣು ಓದಿ ಮಣ್ಣಿನಿಂದ ತಯಾರಾದ ಎರಡು ಗೊಂಬೆ, ಒಂದು ಹೆಣ್ಣ ಒಂದು ಗಂಡ.
ಏನಾಯ್ತಿವ? ಹೌದು ಹೌದು, ಹೌದಲ್ಲ, ಕರೆ ಐತಿ.
ಯಾರ ಮಣ್ಣು ಕೊಡಂಟ್ಲೆ?
ಯಾರು?
ನಾ ಮಣ್ಣು ಕೊಟ್ಟ ಬಳಕ ಎರಡು ಗೊಂಬೆ ಮಾಡಿಟ್ಟಿ,
ಹೌದು, ನಮ್ಮ ತಾಯಿ ಕೊಟ್ಟಿದ ಬಳಕ ಅವಾಗ.
ನಾ ಮಾಡಿ ನಾ ಮಣ್ಣು ಕೊಟ್ಟ ಬಳಕ ಗೊಂಬೆ ಮಾಡಿ ಅಂದ್ರ ಅಲ್ಲಿ ಒಂದು ವಚನ ಕೊಟ್ಟು ತಗೊಂಡಾಳಕಿ ಬಿಟ್ಟಿಲ್ಲ.
ಹೌದು, ಏನಂತ?
ಈಗ ನೀನಾಗೆ ಗಣಮಾಗ ಕೂತ್ಕೊಂಡು ಹೆಂಗ ನನ್ನ ಕಡೆ ಮಣ್ಣು ಓದೋದಿಲ್ಲ, ಹಂಗ ನನ್ನ ಮಣ್ಣು ತಂದ ನೀನಾಗೆ ನನ್ನ ಮಣ್ಣು ತಂದ ನನಗೆ ಕೊಡ್ತನ, ನಂಗೆ ವಚನ ಕೊಟ್ರ ಅಟ್ಟ ಮಣ್ಣು ಕೊಡ್ತನಕ ಕೊಡಂಗಿಲ್ಲ ಅಂದಳಾಕಿ.
ಹೌದಲ್ಲ, ಹೌದು, ಕೊಡ್ತನು. ಅಂದಾಗ ಏನ್ ಮಾಡ್ತಾನೆ ಪರಮಾತ್ಮ?
ಸ್ವತಃ ನಿನ್ನ ಪರಮಾತ್ಮ ವಚನ ಕೊಟ್ಟಾನಾಕಿ ಕೈಯಾಗ.
ಏ ಕೊಟ್ಟನಲ್ಲ.
ತಾಯಿ ಭುವನೇಶ್ವರಿ, ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದನ್ಲೆ, ಮಣ್ಣಿನಿಂದ ತಯಾರಾದ ಬಳಕ ಗೊಂಬಿ ಇದು ಮಣ್ಣಿನ ಕಾಯ ಮಣ್ಣಿಗೆ ಸೇರ್ಬೇಕ.
ಹೌದು, ಬಂದಿಲ್ಲ. ಹೌದು ಹೌದು,
ಹಂಗ ನಿನ್ನ ಮಣ್ಣು ನಾನಾಗೆ ಹೋದನೆಂದ್ರ ನಾನಾಗೆ ನಿನ್ನ ಮಣ್ಣು ತಂದ ನಿನ್ನ ಕೊಡ್ತನ ನಂಗ ವಚನ ಕೊಟ್ಟ ಬಳಕ ಮಣ್ಣು ಕೊಟ್ಟಾಳ.
ಹಾ ಹೌದು, ಮಣ ಕೊಟ್ಟ. ಹೌದು ಹೌದಲ್ಲ.
ನೀ ನಡಬಾರ್ಕ ಈ ಕಡೆ ಬಂದ ಮಣ್ಣು ಕೊಡ್ಲತ್ತಿದಿ, ನಿನಗ ತಳದಾಗ ಮಣ್ಣು ಕೊಟ್ಟು ಬಿಟ್ಟನೆ,
ಅಂದ್ರೆ ಈ ಸುನಾರದವರು ಮೊದಲಿಗೆ ಮೂರು ಮಂದಿಗೆ ಮಣ್ಣು ಕೊಟ್ರಿ ನೀವು.
ನಿನಗ ತಳದಾಗ ಮಣ್ಣು ಕೊಟ್ಟೇನಿ, ನೀ ನಡಬಾರಕ ಬಂದು ಕೊಡ್ಲತ್ತಿ ಇಟ್ಟ.
ಹೌದು ಹೌದಲ್ಲ.
ನನ್ನ ಮಣ್ಣು ತಂದು ನನಗೆ ಕೊಡ್ಲಕ್ಕೆ ನಮ್ಮ ಮೂರು ಮಂದಿ ನಿಮ್ಮ ಅಪ್ಪನ ಗಂಟು ಕೊಡ್ಲತ್ತೀರಿ ನನಗ?
ಏನು ಹೋಯ್ತು ಮುತ್ಯನ್ ಗಂಟು ಹೋಯ್ತೆ ನಿಮ್ದು?
ಏ ನಿಮ್ಮ ಮುತ್ಯಾನ ಗಂಟು ಕೊಡ್ದೆ ತೊಳೆ
ಹಾ, ಇವಂಗ್ರಿ
ಕಂತಿಗೆ.
ಕಣತೆಗೆ ಹಂಗ್ಯಾಕೋ ನೀನು ಏಳ್ರಾಗ ಹುಟ್ಟಿದವನು
ಕಣ್ಣು ಮುಚ್ತಾನೆ ಏನ?
ಅಲ್ಲ. ಏನ್ ಹೇಳತ್ಯಾರು?
ಏನ್ ಹೇಳ್ತಾರ ತಂಗಿ?
ಮಣ್ಣು ಯಾಕೆ ಹೆಣ್ಮಕ್ಳ ಹೆಣಕ್ಕೆ ಹೆಗಲು ಕೊಡುದಿಲ್ಲ ಅಂದ್ರ, ಮಣ್ಣು ಯಾವ ಓದಿದ್ದಿ?
ಹೌದು, ಯಾಕ? ಹಾ, ಓ ಇವನ ಒಯ್ದಲ್ಲ.
ಸ್ವತಃ ನೀನ ಓದಿದ್ದಿ. ನೀನ ಓದೋದೇನಂಟ್ಲಿ ನೀನ ತಂದು ಕೊಡ್ಬೇಕಾಗೈತಿ.
ಏ ಕೊಡ್ಬೇಕಾಗಿದ್ಲ.
ವಚನ ಕೊಟ್ಟದಿ ತಳದಾಗೇನು ವಚನ ಭ್ರಷ್ಟ ಆಗ್ತೀಯನ?
ಹೌದು, ಹಂಗ ಆಗ್ಲ ಬರುದು.
ಅದಕ್ಕ ಹೆಣ್ಮಕ್ಳ ಹೆಣಕ್ಕೆ ಹೆಗಲು ಕೊಡಂಗಿಲ್ಲ. ಯಾಕೆ ಕೊಡಂಗಿಲ್ಲ?
ಯಾಕ?
ಆಕಿಗೆ ಆಕಿ ಮಣ್ಣು ಆಕಿಗೆ ತಂದು ಕೊಡ್ತಾನಂತ ಸ್ವತಃ ನೀನ ಆಕಿಗೆ ವಚನ ಕೊಟ್ಟಿ, ವಚನ ಪ್ರಕಾರ ನಡಿಲಾಕತ್ತೇದಿ.
ಹೌದ್ ಹೌದು ಹೌದಲ್ಲ.
ಅದಕ್ಕೆ ಹೇಳ್ತಾರ ಹೆಣ್ಮಕ್ಳ ಹೆಣಕ್ಕೆ ಯಾಕೆ ಹೆಗಲು ಕೊಡಂಗಿಲ್ಲ ಅಂದ್ರೆ ಇದ ಕಾರಣಕ್ಕಾಗಿ ಹೆಣ್ಮಕ್ಳ ಹೆಣಕ್ಕೆ ಕೊಡ ಹೆಗಲು ಕೊಡಂಗಿಲ್ಲ.
ಏನಂತ್ರಿ? ಹೌದು ಹೌದಿವ.
ಇದು ಮೊದಲಿನ ಮಾತು. ಇದೊಂದು ಪ್ರಶ್ನೆದ ಉತ್ತರ ಬಿಡುಗಡೆ ಆತ.
ಹಾ, ಆತ್ರಲ್ಲ.
ಸಾಂಬಾ ಯಾಕೆ ಶಕ್ತಿ ಡೊಗ್ಯಾಳ ಸಾಂಬಾನ ಬುಡಕಂದು ಸ್ವತಃ ನಿಮ್ಮ ಪರಮಾತ್ಮ ಡೊಗ್ಗ್ಯಾನ ನಮ್ಮ ಗಂಗಾದೇವಿ ಬುಡಕ್ಕ.
ಹಾ ಹಾ. ಆ ತಳಗ ಅದ ನೀವು.
ಹಾ.
ಮ್ಯಾಲಗದ ತಾಯಿ.
ಇಪ್ಪತ್ನಾಲ್ಕು ತಾಸು ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ, ಇಲ್ಲಿ ಕಮ್ಮಿ ಆದಿ.
ಹೌದು ಹೌದಲ್ಲ.
ಮ ಇದು ಅಲ್ಲದ ಏನು ಪ್ರಶ್ನೆ ಕೇಳ್ಯಾರೆ?
ಮತ್ತೇನ್ರಿ? ಯಾ ಯಾವ?
ನಿಮ್ಮ ಹೆಣ್ಮಕ್ಳಿಗೆ ಹೊಲಿ ಯಾಕೆ ಬರ್ತೈತಿ?
ಹಾ. ಹೋ ಹೋ ಹೋ.
ತಿಂಗಳಿಗೆ ಮುಡ್ಚಟ್ಟಾಗ್ತೀರಿ ಯಾಕ?